ನಮಸ್ಕಾರ ಕೇಳುಗ್ರೆ. ಕಳೆದ ಸಂಚಿಕೆಯಲ್ಲಿ ರಿಷಿ ಅಪೂರ್ವಳನ್ನು ಹೇಗೋ ಸಮಾಧಾನಿಸಿದ. ತಾನು ಕೇಳಿದ್ರಲ್ಲಿ ತಪ್ಪಿಲ್ಲ ಅನ್ನೋದನ್ನು ಕನ್ವಿನ್ಸ್ ಮಾಡಿದ್ದ. ಅವಳು ಸಹ ಓವರ್ ಆಗಿ ರಿಯಾಕ್ಟ್ ಮಾಡಿದೆ ಎಂದುಕೊಂಡು ಸಾರಿ ಕೇಳಿದ್ದಳು. ಇಬ್ಬರು ಕಾಲೇಜಿಗೆ ಹೋಗಿದ್ರು, ಏನೂ ಆಗಿಯೇ ಇಲ್ಲ ಅನ್ನೋ ಥರನೇ ಇದ್ದರು. ಕಾಲೇಜಲ್ಲಿ ರಿಷಿ ಚಿನ್ಮಯ್ಗೆ ಕೆಲವೊಂದಿಷ್ಟು ಜವಾಬ್ದಾರಿಗಳನ್ನು ಮತ್ತೆ ಮತ್ತೆ ಒತ್ತಿ ಹೇಳ್ತಿದ್ದ. ಯಾಕೆ ಹೇಳ್ತಿದ್ದ ಅವನಿಗೂ ಗೊತ್ತಿಲ್ಲ. ಮುಂದೇನಾಗ್ಬೋದು ಕೇಳೋ ಕುತೂಹಲ ಇದ್ದರೆ ಈ ಕತೆನ ಪೂರ್ತಿಯಾಗಿ ಕೇಳಿ. ಭಾವಪುಟ ಸಂಚಿಕೆ 33. ಸರಿ ಹಾಗಿದ್ರೆ ನಾನು ಅವಳನ್ನು ಕರ್ಕೊಂಡು ಮನೆಗೆ ಹೋಗಿರ್ತೀನಿ ಎಂದು ಹೊರಟವ ವಾಪಸ್ ಬಂದು ಚಿನ್ಮಯ್ಯನ ತಬ್ಬಿ ಇಲ್ಲಿ ಹುಷಾರು ಎಂದ. ನೀವು ಸಹ ಜೋಪಾನವಾಗಿ ಹೋಗಿ ಬನ್ನಿ ಬಾಸ್ ಎನ್ನುತ್ತಾ ರಿಷಿಯನ್ನು ಕಳುಹಿಸಿಕೊಟ್ಟ ಚಿನ್ಮಯ್. ಅಪೂರ್ವ, ನಿಮ್ಗೇನಾದರೂ ಸಿಹಿ ಮಾಡ್ಲಾ? ರಿಷಿ ಕೇಳ್ದ. ಬೇಡ ರಿಷಿ, ಈಗ ಮಾಡ್ತಿರೋ ಬಿರಿಯಾನಿಯೇ ಸಾಕು. ಹೌದು, ನಿಮಗೆ ಕುಕ್ಕಿಂಗ್ ಬಗ್ಗೆ ಆಸಕ್ತಿ ಹೇಗೆ ಬಂತು? ಅದೇನೋ ನನಗೆ ಚಿಕ್ಕ ವಯಸ್ಸಿನಿಂದಲೂ ನನ್ನಮ್ಮ ನನ್ನಜ್ಜಿ ಮಾಡೋದು ನೋಡಿ ನೋಡಿ ಈ ಆಸೆ ಹುಟ್ಟಿತು ಅನಿಸುತ್ತೆ. ಅವರು ನನಗೆ ಅದು ಇದು ವೆರೈಟಿ ಅಡುಗೆ ಮಾಡಿ ತಿನ್ನಿಸೋರು. ಒಮ್ಮೆ ನನ್ನಮ್ಮನ ಹುಟ್ಟುಹಬ್ಬಕ್ಕೆ ನಾನೇ ಏನೋ ಟ್ರೈ ಮಾಡಿದ್ದೆ, ಎಷ್ಟು ಖರಾಬಾಗಿತ್ತು. ಆದರೂ ಅಮ್ಮ ಅದೆಷ್ಟು ಇಷ್ಟಪಟ್ಟು ತಿಂದಿದ್ರು. ಆಗ್ನಿಂದ ಹುಟ್ಕೊಳ್ತು ಈ ಹಾಬಿ. ನಾವು ಅಡುಗೆ ಮಾಡಿದಾಗ ಬೇರೆಯವರು ಅದನ್ನು ಮನಸ್ಫೂರ್ತಿಯಾಗಿ ತಿಂದಾಗ ಆಗುತ್ತಲ್ಲ ಫೀಲ್, ಅದರ ಲೆವೆಲ್ಲೇ ಬೇರೆ. ಆ ಫೀಲ್ ಎಲ್ಲೂ ಸಿಗಲ್ಲ ನೋಡಿ. ನನಗೆ ವಿಪರೀತ ಸ್ಟ್ರೆಸ್ ಆದಾಗ ನಾನು ಕುಕ್ಕಿಂಗ್ ಮಾಡ್ತೀನಿ, ಇಲ್ದಿದ್ರೆ ನನಗೆ ಯಾರಿಗಾದರೂ ಮಾಡಿ ತಿನ್ನಿಸ್ಬೇಕು ಅನಿಸಿದರೆ ಅವ್ರಿಗೋಸ್ಕರ ಸ್ಪೆಷಲಾಗಿ ಮಾಡ್ತೀನಿ ಎಂದ. ಎರಡನೇದು ಓಕೆ, ಮೊದಲನೇದು ಸ್ಟ್ರೆಸ್ ಆಗುವಂಥದ್ದೇನಿರುತ್ತೆ ಎಂದಳು. ನಿನ್ನೆ ಆಯ್ತಲ್ಲ ರೀ ಆ ಥರ ಎಂದ ಸುಮ್ಮನಾಗಿ ಬಿಟ್ಟಳು. ಅವನೊಂದು ದೊಡ್ಡ ಕಂಪನಿಯ CEO ಎನ್ನುವುದು ಅವಳಿಗೆಲ್ಲಿ ಗೊತ್ತು? ನಾನು ಈ ರಾತ್ರಿ ಹೊರಡ್ತಿದ್ದೀನಿ ಅಪೂರ್ವ, ನೀವು ನಾನು ಬರೋಕ್ಕೂ ಮುಂಚೆ ಹೋಗ್ಬಿಡಬೇಡಿ ಎಂದ. ಸರಿ ಎನ್ನುತ್ತಾ ತಲೆಯಾಡಿಸಿದಳು. ಮನದಲ್ಲಿ ಅದೆಂಥದ್ದೋ ದುಃಖ. ಇಬ್ಬರು ಸೇರಿ ಊಟ ಮುಗಿಸಿದರು. ನೀವು ರೆಸ್ಟ್ ಮಾಡ್ರಿ, ನಿಮ್ಮನ್ನು ಸಂಜೆ ಭೇಟಿ ಆಗ್ತೀನಿ ಎಂದ. ಸರಿ ಎನ್ನುತ್ತಾ ತನ್ನ ಮನೆಗೆ ಹೋದಳು. ಮನಸ್ಸಿಗೆ ವಿಪರೀತ ಸಂಕಟವಾಗುತ್ತಿತ್ತು. ಸುಮ್ಮನೆ ಕೂರಲಾಗಲಿಲ್ಲ. ನಾಡಿದ್ದೇ ತಾನು ಊರಿಗೆ ಹೋಗುತ್ತಿರುವುದರಿಂದ ಸಣ್ಣದಾಗಿ ಪ್ಯಾಕಿಂಗ್ ಶುರು ಮಾಡಿದಳು. ಇತ್ತ ರಿಷಿ ತನ್ನ ಮನೆಯವರನ್ನ ಭೇಟಿಯಾಗಲು ತನ್ನ ಮನೆಗೆ ಹೋಗಿದ್ದ. 4 ದಿನ ಕಳೆದು ಬರುತ್ತಿರುವ ಮನೆಯ ಮಗನನ್ನ ಎಲ್ಲರೂ ತುಂಬು ಹೃದಯದಿಂದ ಆದರಿಸಿದರು. ಯಾಕೋ ಮುಖ ಬಾಡಿ ಹೋಗಿದೆ, ಏನ್ ವಿಷಯ ಅನಂತರು ಕೇಳಿದರು. ತನ್ನ ಮತ್ತು ಅಪೂರ್ವಳ ಮಧ್ಯೆ ಡೇಟಿಂಗ್ ವಿಷಯದ ಬಗ್ಗೆ ನಡೆದ ಮನಸ್ತಾಪವನ್ನೆಲ್ಲ ಹೇಳಿಕೊಂಡ. ಬುದ್ಧಿ ಇದೆಯೇನೋ ನಿಂಗೆ? ಪರಿಚಯ ಆಗಿ ಸರಿಯಾಗಿ 4 ದಿನಗಳಾಗಿಲ್ಲ, ಡೇಟಿಂಗ್ ಅಂತ ಕರೆದಿದ್ದೀಯಲ್ಲ, ಏನು ಹೇಳ್ಬೇಕು ನಿಂಗೆ? ನೀನು ಸುಮ್ಮನೆ ಇರಮ್ಮಾರು, ಅವನು ಸರಿಯಾಗೇ ಮಾಡಿದ್ದಾನೆ, ಈಗಿನ ಕಾಲದಲ್ಲಿ ಹೀಗೆ ಇರ್ತಾರೆ ಎಂದು ಮೊಮ್ಮಗನ ಪರವಹಿಸಿದರು ಅವನ ತಾತ. ಹುಡುಗಿ ಸ್ಲೋ ಅಂತ ಆಯಿತು ಅವನ ಅಜ್ಜಿ ಹೇಳಿದರೆ ಅರುಂಧತಿ ಚಲಚಚ್ಚಿಕೊಂಡರು.
ಹ್ಞೂ ಅಜ್ಜಿ, ಹಾಗೆ ಸ್ವಲ್ಪ ಸೆನ್ಸಿಟಿವ್ ಅಷ್ಟೆ, ರಿಷಿ ಸರಿಪಡಿಸಿದ. ಅವಳು ಬರಲ್ಲ ಅಂದಿದ್ದಾಳೆ ಅಂದರೆ ಮನೆಯಲ್ಲಿ ಒಳ್ಳೆ ಸಂಸ್ಕಾರ ಕಲಿಸಿದ್ದಾರೆ ಅಂತಲೇ ಅರ್ಥ. ನಿಜ ನಿಜ, ದಿನಾ ಬೆಳಿಗ್ಗೆ ಪೂಜೆ ಎಲ್ಲ ಮಾಡ್ತಾಳೆ ಮಮ್ಮಿ, ರಿಷಿ ಮತ್ತೆ ಹೇಳಿದ. ನೋಡ್ ರಿಷಿ, ನನ್ಗನ್ಸುತ್ತೆ ಆ ದೇವರು ನಿನ್ನ ಹಣೆಯಲ್ಲಿ ಲವ್ ಮಾಡಿ ಮದುವೆ ಆಗೋದು ಬರ್ದಿಲ್ಲ ಅಂತ. ಆ ಹುಡುಗಿ ಮನೆಯವರನ್ನ ನಾವು ಹೋಗಿ ಕೇಳೋಣ, ಒಪ್ಪಿದ್ರೆ ಇವಳನ್ನೇ ಅರೇಂಜ್ ಮ್ಯಾರೇಜ್ ಆಗ್ಬಿಡು ಎಂದರು ಅನಂತರು. ಹನುಮಂತು, ನೀನು ಸ್ವಲ್ಪ ಸುಮ್ಮನೆ ಇರ್ತೀಯಾ? ನಾನೇನೋ ಲವ್ವು ಗಿವ್ವು ಅಂತ ಕನ್ಸ್ಕೊಂಡಿದ್ದೀನಿ, ನೀನು ಶುರುವಿನಲ್ಲೇ ಹಿಂಗೆಲ್ಲ ಹೇಳಬೇಡ ಎಂದ. ರೀ, ನೀವು ಸುಮ್ಮನಿರ್ರಿ, ಪಾಪ ಅವನು ಎಂದರು ಗಾಯತ್ರಿ ಅಮ್ಮ. ಮಮ್ಮಿ, ನಾನು ಇವತ್ತು ಸಂಜೆ ಹೊರಡ್ತಿದ್ದೀನಿ, ಅಲ್ಲೆಲ್ಲ ವ್ಯವಸ್ಥೆ ಆಗಿದೆ ತಾನೇ? ಹ್ಞೂ ಮಾ, ನಮ್ಮ ಗೆಸ್ಟ್ ಹೌಸಲ್ಲೇ ಇರ್ತೀನಿ. ನಾನು ಅಲ್ಲಿಗೆ ಬರ್ತಿರೋ ವಿಷಯ ಚಿನ್ನ ಫೋನ್ ಮಾಡಿ ಹೇಳಿದ್ದಾನೆ. ಆಯಿತು, ಹುಷಾರಾಗಿ ಹೋಗ್ಬಾ ಎಂದರು ಮನೆಯವರೆಲ್ಲರೂ. ಡ್ಯಾಡ್ ಮೀಟಿಂಗ್ನಲ್ಲಿದ್ದಾರೆ ಅಂತೆ ಮೆಸೇಜ್ ಮಾಡಿದರು, ನೀನು ಅವರಿಗೂ ಹೇಳಿಬಿಡು. ಆಯಿತು ಕಣೋ, ಏನಾದರೂ ತಿನ್ನೋದಕ್ಕೆ ಮಾಡಿಕೊಡ್ಲಾ? ಬೇಡ ಮಮ್ಮಿ, ಅಲ್ಲಿ ಸಿಗದೆ ಇರೋದೇನಿದೆ. ರಾತ್ರಿ ಊಟಕ್ಕೆ ಕಣೋ, ಅದ್ಯಾವ ಕಾಡಲ್ಲಿ ಇರ್ತೀಯೋ ಅಲ್ಲಿ ಅದೇನು ಸಿಗುತ್ತೋ ಅಜ್ಜಿ ಹೇಳಿದರು. ಅದೇನು ಫೋಟೋ ತೆಗಿಯೋ ಹುಚ್ಚು ಮೆಟ್ಕೊಂತ ಇವನಿಗೆ, ಇಲ್ಲಿ ಸುಖವಾಗಿರೋದು ಬಿಟ್ಟು ಆ ಕ್ಯಾಮ್ರಾ ಹಿಡ್ಕೊಂಡು ಒಂಟಿ ಪಿಶಾಚಿ ಥರ ಒಬ್ಬೊಬ್ಬನೇ ಅಲ್ದಾಡ್ತಾನೆ. ನೋಡು, ನನ್ನ ಕ್ಯಾಮ್ರಾ ತಂಟೆಗೆ ಬರಬೇಡ ಅಂತ ಹೇಳಿಲ್ವಾ ನಿಂಗೆ? ನಿಮಗೆ ನನ್ನ ಹಾಬಿ ಬಗ್ಗೆ ಗೌರವನೇ ಇಲ್ಲ. ನಿಮಗಿಂತ ನನ್ನ ಹುಡುಗಿನೇ ವಾಸಿ. ನಾನು ಹಾಡೋ ಹಾಡು ಚೆನ್ನಾಗಿರುತ್ತಂತೆ ಗೊತ್ತಾ? ಎಷ್ಟೊಂದು ಸಾರಿ ಅವಳ ಮೂಡ್ ಸರಿ ಮಾಡಿದೆಯಂತೆ ಎಂದ. ಅವಳಿಗೆ ಅದೇನೋ ನೋವಾಗಿರುತ್ತೆ, ನಿನ್ನ ಹಾಡು ಕೇಳಿ ಯಪ್ಪ ಇಷ್ಟೊಂದು ಕೆಟ್ಟದಾಗಿ ಹಾಡ್ತಿರೋ ಹಾಡು ಕೇಳೋದ್ರ ಮುಂದೆ ನನ್ನ ನೋವೇನೋ ದೊಡ್ಡದಲ್ಲ ಅಂತ ಅನಿಸಿ ಹಾಗಂದಿರ್ತಾಳಷ್ಟೆ ಎಂದು ಅನಂತರು ಅಂದ ತಕ್ಷಣ ಆ ಮನೆಯ ಕೆಲಸದವ ಚಿಕ್ಕಣ್ಣನೂ ಸೇರಿ ಇಡೀ ಫ್ಯಾಮಿಲಿಯವರೆಲ್ಲರೂ ನಗಲು ಶುರು ಮಾಡಿದರು. ರಿಷಿಗೆ ಉರಿದು ಹೋಯಿತು. ಹನುಮಂತು, ನಿನ್ನ ಮಾಡ್ತೀನಿರು. ಅಜ್ಜಿ, ಇನ್ಮೇಲೆ ನಿನ್ನ ಗಂಡನ್ನ ಯಾವುದೇ ಸಭೆ ಸಮಾರಂಭಕ್ಕೆ ಕಳಿಸ್ಬೇಡ. ಇವನು ಅಲ್ಲಿರೋ ಲೇಡೀಸ್ ಜೊತೆ ಹರಟೆ ಹೊಡಿತಾ ನಗ್ತಾ ಮಾತಾಡ್ತಿರ್ತಾನೆ, ಅದಕ್ಕೆ ಮನೆಗೆ ಲೇಟಾಗಿ ಬರೋದು. ಕೇಳಿದ್ರೆ ಅಧ್ಯಕ್ಷರ ಭಾಷಣ ಕೊನೆಗಿರುತ್ತೆ ಅಂತೆಲ್ಲ ಡೌ ಮಾಡ್ತಾನೆ ಎಂದ. ಅವನ ಅಜ್ಜಿ ಅನಂತರ ಹತ್ರ ಒಂದು ಲುಕ್ ಕೊಟ್ಟರಷ್ಟೇ. ಅವನು ಸುಳ್ಳು ಹೇಳ್ತಿದ್ದಾನೆ ಕಣೆ, ಇನ್ನೊಮ್ಮೆ ಎಲ್ಲೂ ಹೋಗಲ್ಲ ಬಿಡು ಎಂದು ತೆಪ್ಪಗಾದರು. ಆಯ್ತಾ ನಿಮ್ಮ ಜಗಳ? ರಿಷಿ, ಹೋಗಿ ರೆಸ್ಟ್ ಮಾಡು, ರಾತ್ರಿ ಡ್ರೈವ್ ಮಾಡ್ತಾ ಹೋಗಬೇಕು, ಸುಸ್ತಾಗುತ್ತೆ. ಅತ್ತೆ ನೀವು ಬನ್ನಿ, ಅವನಿಗೆ ತಿನ್ನೋದಕ್ಕೆ ಏನಾದರೂ ಮಾಡೋಣ ಎನ್ನುತ್ತಾ ತಮ್ಮತ್ತೆಯನ್ನು ಅಡುಗೆ ಮನೆಗೆ ಕರೆದುಕೊಂಡು ಹೋದರು ಅರುಂಧತಿ. ಪಾಪ ಹುಡುಗಿ ಜೊತೆ ಲಾಂಗ್ ಡ್ರೈವ್, ಡೇಟಿಂಗ್ ಅಂತೆಲ್ಲ ಆಸೆ ಪಟ್ಟಿದ್ದ, ಆಸೆ ಎಲ್ಲ ನಿರಾಸೆ ಆಗೋಯ್ತು, ಪಾಪ ಹಿಂಗಾಗಬಾರ್ದಿತ್ತು ಎಂದು ಉರಿಸಿದರು ಅನಂತರು. ಈಗ ನೀನು ಮನೆ ಬಿಟ್ಟು ಹೊರಗೆ ಕಾಲಿಡೋಕೆ ಟ್ರೈ ಮಾಡು, ನಿನ್ನ ಪರಿಸ್ಥಿತಿ ಏನಾಗುತ್ತೆ ಅಂತ ಗೊತ್ತಾಗುತ್ತೆ ಎನ್ನುತ್ತಾ ಅವರ ಕಾಲೆಳೆದು ರೆಸ್ಟ್ ಮಾಡಲು ತನ್ನ ರೂಮಿಗೆ ಹೊರಟ ರಿಷಿ. ಮಧ್ಯಾಹ್ನ ಅಪೂರ್ವಳ ಮನೆಯ ಬೆಲ್ ಸದ್ದಾಯಿತು. ಅಪೂರ್ವ ಬಾಗಿಲು ತೆಗೆದಳು. ಅಪಾರ್ಟ್ಮೆಂಟ್ ಓನರ್ ಸುಬ್ರಹ್ಮಣ್ಯಂ ನಿಂತಿದ್ದರು. ಚೆನ್ನಾಗಿದೆಯಾ ಅಮ್ಮ ಅಪೂರ್ವ? ಹ್ಞೂ ಅಂಕಲ್, ಬನ್ನಿ ಕೂತ್ಕೊಳ್ಳಿ. ಅದು ನಾಡಿದ್ದು ಶನಿವಾರ ಮನೆ ಖಾಲಿ ಮಾಡ್ತೀನಿ ಅಂತ ಹೇಳಿದ್ಯಲ್ಲ, ಅದಕ್ಕೆ ಕೇಳೋಣ ಅಂತ ಬಂದೆ. ಹಾಂ ನೋಡಿ ಅಂಕಲ್, ಪ್ಯಾಕಿಂಗ್ ಮಾಡ್ಕೊಳ್ತಿದ್ದೀನಿ, ಶನಿವಾರ ಬೆಳಿಗ್ಗೆ ನಿಮ್ಮ ಕೀ ನಿಮ್ಗೆ ಕೊಡ್ತೀನಿ ಎಂದಳು.
ಹಾಗೆ ಮಾಡು, ನನಗೆ ಅವತ್ತೊಂದೇ ದಿನ ಸಿಗೋದು ಮನೆ ಕ್ಲೀನ್ ಮಾಡಿಸೋಕೆ. ಅವರು ಮನೆ ನೋಡಿಕೊಂಡು ಹೋಗಿದ್ರಲ್ಲ, ರವಿವಾರನೇ ಬರ್ತಾ ಇದ್ದಾರೆ. ಈ ಫ್ಲೋರ್ನಲ್ಲಿ ಇನ್ನೊಂದು ಮನೆ ಖಾಲಿ ಇದೆ, ಅದನ್ನು ನೋಡಿ ಅಂದರೂ ನೋಡ್ತಿಲ್ಲ. ಅವರಿಗೆ ನಾರ್ತ್ ಫೇಸಿಂಗ್ ಇರೋ ಮನೆಯೇ ಬೇಕಂತೆ ಎಂದರು. ಪರವಾಗಿಲ್ಲ ಅಂಕಲ್, ನಾಳೆಯೊಳಗೆ ಎಲ್ಲ ಪ್ಯಾಕ್ ಆಗಿರುತ್ತೆ. ದೊಡ್ಡ ಸಾಮಾನುಗಳನ್ನೆಲ್ಲ ನಾನು ಮದುವೆ ಆಗ್ತಿರೋ ಹುಡುಗನ ಮನೆಗೆ ಶಿಫ್ಟ್ ಮಾಡಿಸ್ತೀನಿ, ಚಿಕ್ಕ ಪುಟ್ಟದ್ದು ತಗೊಂಡು ಹೋಗ್ತೀನಿ ಎಂದಳು. ಸರಿ ಕಣಮ್ಮ, ಸಾಮಾನು ಶಿಫ್ಟ್ ಮಾಡಿಸೋಕೆ ಏನಾದರೂ ಸಹಾಯ ಬೇಕಾ? ಒಬ್ಬಳೇ ಬೇರೆ ಇದೆಯಾ? ಬೇಡ ಅಂಕಲ್, ಪಲ್ಲವಿ ಇದ್ದಾಳಲ್ಲ, ಅವಳು ಭಾಸ್ಕರ್ ಹೆಲ್ಪ್ ಮಾಡ್ತಾರೆ ಎಂದಳು. ಆಯ್ತಮ್ಮ, ಪಕ್ಕದ ಮನೆಗೆ ಬಂದಿದ್ದಾರಲ್ಲ, ಹೇಗೆ ಆ ಹುಡುಗ? ಏನೂ ತೊಂದರೆ ಇಲ್ಲ ತಾನೇ? ತುಂಬ ಒಳ್ಳೆಯವರು ಅಂಕಲ್, ಅವ್ರ ಜೊತೆ ಇರೋ ಅದೃಷ್ಟ ನಾನೇ ಮಾಡಿಲ್ಲ ಎಂದಳು. ಅಂದರೆ ಅವ್ರು ಬಂದು ಒಂದು ವಾರನೂ ಆಗಿಲ್ಲ, ನಾನು ಹೋಗ್ತಿದ್ದೀನಿ ಅಂತ ಹೇಳಿದೆ. ಹಾಗಾದರೆ ಸರಿ, ಯಾಕೆ ಕೇಳಿದೆ ಅಂದರೆ ಈಗ ಈ ಫ್ಲೋರ್ನಲ್ಲಿ 2 ಫ್ಯಾಮಿಲಿ ಆಗುತ್ತಲ್ಲ, ಬ್ಯಾಚುಲರ್ ಕಡೆಯಿಂದ ಏನೂ ತೊಂದರೆ ಆಗಬಾರ್ದು ಅಂತ ಕೇಳಿದೆ ಅಷ್ಟೆ. ಮೊದಲೇ ದೊಡ್ಡ ಜನ ಬೇರೆ ಎಂದರು. ದೊಡ್ಡ ಜನನಾ? ಅಪೂರ್ವ ಶಾಕ್ ಆದಳು. ಹೂನಮ್ಮ, ಪಕ್ಕದಲ್ಲಿ CIT college ಇದೆಯಲ್ಲ, ಅದ್ರ ವೈಸ್ ಚೇರ್ಮನ್ PA ಬಂದು ಬುಕ್ ಮಾಡಿರೋ ಮನೆ ಇದು. ಓ ಹಾಗಾ, ನಾನು ಅಲ್ಲೇ ಕೆಲ್ಸಕ್ಕೆ ಸೇರಿದ್ದೀನಿ ಅಂಕಲ್, ಇಂಟರ್ವ್ಯೂ ಕೊಟ್ಟು ಬಂದಿದ್ದೆ, ಸೆಲೆಕ್ಟ್ ಆಯಿತು, ಒಂದು ತಿಂಗಳು ಬಿಟ್ಟು ಜಾಯ್ನ್ ಆಗ್ತೀನಿ ಅಂತ ಹೇಳಿದ್ದೀನಿ. ಮದುವೆ ಆದಮೇಲೆ ಇಲ್ಲೇ ಕೆಲ್ಸಕ್ಕೆ ಹೋಗೋದು ಎಂದಳು. ಹಾಗಿದ್ರೆ ಅಷ್ಟು ದೂರ ಯಾಕೆ ಹೋಗೋದು, ನೀನು ನಿನ್ನ ಗಂಡ ಬಂದು ಇಲ್ಲೇ ಇದ್ದು ಬಿಡಬಹುದಿತ್ತಲ್ಲ. ಇಲ್ಲ ಅಂಕಲ್, ಅದು ಸ್ವಂತ ಮನೆ, ನಾನು ಎಲ್ಲೇ ಇದ್ದರೂ ನನ್ನ ಮನಸ್ಸು ಇಲ್ಲೇ ಇರುತ್ತೆ. ಇಷ್ಟು ವರ್ಷದಿಂದ ಇಲ್ಲಿದ್ದೀನಿ, ಈಗ ಬಿಟ್ಟು ಹೋಗೋಕ್ಕೆ ಬೇಜಾರಾಗ್ತಿದೆ ಎಂದಳು ಕಣ್ಣಲ್ಲಿ ನೀರು ತುಂಬಿಕೊಂಡು. ಬಿಡು ಮಗಳೇ, ಆಗಾಗ ಬಂದು ನೋಡ್ಕೊಂಡು ಹೋಗು, ನಿನ್ನ ಫ್ರೆಂಡ್ ಪಲ್ಲವಿ ಇರ್ತಾಳಲ್ಲ, ನಿನ್ನ ಗಂಡನೂ ಕರ್ಕೊಂಡು ಬಾ ಎಂದರು. ನೀವು ಬರಬೇಕಾ ಅಂಕಲ್ ನನ್ನ ಮದುವೆಗೆ? ವಾಟ್ಸಪ್ನಲ್ಲಿ ಕಾರ್ಡ್ ಕಳಿಸ್ತೀನಿ, ಬಂದು ಕರೀಲಿಲ್ಲ ಅಂತ ಬರೋದು ಬಿಡಬೇಡಿ ಎಂದಳು. ಖಂಡಿತ ಬರ್ತೀನಿ, ತಗೊಮ್ಮ, ಇದು ಈ ಮನೆಯ ಅಡ್ವಾನ್ಸ್ ದುಡ್ಡು ಎಂದು 1 ಲಕ್ಷ ಅವಳ ಕೈಗಿಟ್ಟರು. Thanks uncle, ಇದರಲ್ಲಿ ಪಲ್ಲವಿಯದ್ದು ಪಾಲಿದೆ, ಅದನ್ನು ನೀನೇ ಕೊಟ್ಬಿಡು. ಸರಿ ಎಂದು ತಲೆಯಾಡಿಸಿದಳು. ಹಾಗಿದ್ರೆ ಶನಿವಾರ ಬಂದು ನಿನ್ನ ಭೇಟಿ ಆಗ್ತೀನಿ ಎಂದು ಹೇಳಿ ಹೊರಟು ನಿಂತರು. ಸ್ವಲ್ಪ ಕಾಫಿನಾದರೂ ಕುಡಿಬಹುದಿತ್ತು. ಬೇಡಮ್ಮ, ಶುಗರ್ ಜಾಸ್ತಿ ಆಗ್ಬಿಟ್ಟಿದೆ ಎನ್ನುತ್ತಾ ಹೊರಟರು ಸುಬ್ರಹ್ಮಣ್ಯಂ. ಮುಂದುವರಿಯುವುದು. ಕತೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ಧನ್ಯವಾದಗಳು. ಖುಷಿ.